Welcome to N fifty-five Kannada News Channel.
ಸಹಸ್ರಲಿಂಗವು ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ತಾಲೂಕಿನಲ್ಲಿದೆ. ಶಲ್ಮಲಾ ನದಿಯಲ್ಲಿ ಸಾವಿರಾರು ಶಿವಲಿಂಗಗಳನ್ನು ಕೆತ್ತಲಾಗಿರುವ ಕಾರಣ ಈ ಸ್ಥಳಕ್ಕೆ ಸಹಸ್ರಲಿಂಗ ಎಂಬ ಹೆಸರು ಬಂದಿದೆ. ಈ ಶಿವಲಿಂಗಗಳನ್ನು ಹದಿನೇಳನೇ ಶತಮಾನದ ಕೊನೆಯಲ್ಲಿ ಮತ್ತು ಹದಿನೆಂಟನೇ ಶತಮಾನದ ಆರಂಭದಲ್ಲಿ ಶಿರಸಿಯನ್ನು ಆಳಿದ ಸೋಂದಾ ವಂಶದ ಅರಸ ಸದಾಶಿವರಾಯನು ಕೆತ್ತಿಸಿದನೆಂದು ನಂಬಲಾಗಿದೆ. ಇತಿಹಾಸ ಮತ್ತು ದಂತಕಥೆಗಳು. ಸದಾಶಿವರಾಯನು ಶಿವನ ಕಟ್ಟಾ ಭಕ್ತನಾಗಿದ್ದನು. ಸಂತಾನ ಭಾಗ್ಯಕ್ಕಾಗಿ ಮತ್ತು ತನ್ನ ರಾಜ್ಯದ ಒಳಿತಿಗಾಗಿ ಈ ಲಿಂಗಗಳನ್ನು ಕೆತ್ತಿಸಿದನೆಂದು ಹೇಳಲಾಗುತ್ತದೆ. ಮತ್ತೊಂದು ದಂತಕಥೆಯ ಪ್ರಕಾರ ಮಹಾಭಾರತದ ಭೀಮನು ರಾಜಸೂಯ ಯಾಗಕ್ಕಾಗಿ ಪುಷ್ಪಮೃಗವನ್ನು ಹಿಂಬಾಲಿಸುವಾಗ ಹನುಮಂತನು ನೀಡಿದ ಬಾಲದ ಕೂದಲನ್ನು ಅಲ್ಲಲ್ಲಿ ಬಿಡುತ್ತಾ ಹೋದನು. ಆ ಕೂದಲು ಬಿದ್ದ ಸ್ಥಳಗಳಲ್ಲೆಲ್ಲ ಶಿವಲಿಂಗಗಳು ಮೂಡಿದವು ಎಂದು ಹೇಳಲಾಗುತ್ತದೆ. ಹೀಗೆ ಸಾವಿರಾರು ಲಿಂಗಗಳು ಉಂಟಾದವೆಂದು ನಂಬಲಾಗಿದೆ. ಈ ಲಿಂಗಗಳು ನದಿಯ ಬಂಡೆಗಳ ಮೇಲೆ ಕೆತ್ತಲ್ಪಟ್ಟಿವೆ. ಪ್ರತಿಯೊಂದು ಲಿಂಗದ ಎದುರು ನಂದಿಯ ವಿಗ್ರಹವನ್ನು ಕೆತ್ತಲಾಗಿದೆ. ಶಿವಲಿಂಗಗಳು ವಿವಿಧ ಗಾತ್ರ ಮತ್ತು ಆಕಾರಗಳಲ್ಲಿವೆ. ಕೆಲವು ದೊಡ್ಡ ಬಂಡೆಗಳ ಮೇಲೆ ಪುರಾಣ ಕಥೆಗಳು ಮತ್ತು ದೇವತೆಗಳ ಕೆತ್ತನೆಗಳನ್ನು ಕಾಣಬಹುದು. ನೈಸರ್ಗಿಕವಾಗಿ ನದಿಯ ಹರಿವಿನಿಂದಾಗಿ ಕೆಲವು ಲಿಂಗಗಳು ಸವೆದು ಹೋದರೂ ಇಂದಿಗೂ ಸಾವಿರಾರು ಲಿಂಗಗಳು ತಮ್ಮ ಅಸ್ತಿತ್ವವನ್ನು ಉಳಿಸಿಕೊಂಡಿವೆ. ಪ್ರಾಮುಖ್ಯತೆ. ಸಹಸ್ರಲಿಂಗವು ಹಿಂದೂಗಳಿಗೆ ಒಂದು ಪವಿತ್ರವಾದ ಯಾತ್ರಾ ಸ್ಥಳವಾಗಿದೆ. ಮಹಾಶಿವರಾತ್ರಿಯ ಸಮಯದಲ್ಲಿ ಇಲ್ಲಿಗೆ ಸಾವಿರಾರು ಭಕ್ತರು ಭೇಟಿ ನೀಡುತ್ತಾರೆ. ಈ ಸ್ಥಳದ ವಿಶಿಷ್ಟವಾದ ಕೆತ್ತನೆಗಳು ಮತ್ತು ನೈಸರ್ಗಿಕ ಸೌಂದರ್ಯವು ಪ್ರವಾಸಿಗರನ್ನು ಆಕರ್ಷಿಸುತ್ತದೆ. ಆಸಕ್ತಿದಾಯಕ ಸಂಗತಿಗಳು. ಕಾಂಬೋಡಿಯಾದ ಅಂಕೋರ್ ವಾಟ್ ಬಳಿಯೂ ಇದೇ ರೀತಿಯ ಸಹಸ್ರಲಿಂಗ ಕೆತ್ತನೆಗಳನ್ನು ಹೊಂದಿರುವ ನದಿಯಿದೆ. ಇದು ಭಾರತ ಮತ್ತು ಕಾಂಬೋಡಿಯಾ ನಡುವಿನ ಪ್ರಾಚೀನ ಸಂಬಂಧವನ್ನು ಸೂಚಿಸುತ್ತದೆ ಎಂದು ಕೆಲವರು ಅಭಿಪ್ರಾಯಪಡುತ್ತಾರೆ. ಒಂದು ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಎಥ್ನೋಲೋಲಾ ಜೀನ್ ಬೌಲ್ಬೆಟ್ ಅವರು ಈ ಸ್ಥಳವನ್ನು ಮೊದಲು ಗುರುತಿಸಿದರು. ಸಹಸ್ರಲಿಂಗವು ಕೇವಲ ಒಂದು ಧಾರ್ಮಿಕ ಸ್ಥಳವಲ್ಲ, ಬದಲಾಗಿ ಪ್ರಾಚೀನ ಶಿಲ್ಪಕಲೆ ಮತ್ತು ಇತಿಹಾಸದ ಕುರುಹುಗಳನ್ನು ಹೊಂದಿದೆ. ಶಿರಸಿಗೆ ಭೇಟಿ ನೀಡುವವರು ಈ ವಿಶಿಷ್ಟವಾದ ಸ್ಥಳವನ್ನು ನೋಡಲೇಬೇಕು. ನದಿಯಲ್ಲಿ ನೀರು ಕಡಿಮೆಯಿರುವಾಗ, ಅಂದರೆ ಅಕ್ಟೋಬರ್ನಿಂದ ಮಾರ್ಚ್ವರೆಗಿನ ಅವಧಿಯಲ್ಲಿ ಈ ಲಿಂಗಗಳನ್ನು ಸ್ಪಷ್ಟವಾಗಿ ಕಾಣಬಹುದು.
Welcome to N fifty-five Kannada News Channel.